ನೀವು ಈಗ ಈಗ ಯಾಕೆ ತೆಗ್ದಿರೋದು?
ಅದೀಗ ಅಲ್ಲಿ ಮೆಸೇಜ್ ಮಾಡ್ತಿದ್ದೇನೆ.
ನಾವು ಎಷ್ಟೊತ್ತಿಂದ ಕಾಲ್ ಮಾಡ್ತೇವೆ, ಬಿಸಿ ಬಿಸಿ ಬರ್ತಾ ಉಂಟಲ್ಲ. ಒಂದು ಕಂಪ್ಲೇಂಟ್ ಅಲ್ಲ, ಇದು ಕಸ್ಟಮರ್ ನಂಬರ್ ಯಾರಿಗಿರೋದು ಇಲ್ಲಿ?
ಮೆಸೇಜ್ ಮಾಡುದಿಲ್ಲ ನಾನು.
ಇದು ಕಸ್ಟಮರಿಗೆ ಕಾಲ್ ಮಾಡಲಿಕ್ಕೆ ನಂಬರ್ ಇರೋದಲ್ಲ. ಈ ಥರ ತೆಗೆದಿಟ್ಟರೆ ಆಗ್ತದಾ? ಹಾಂ.
ಈಗ ಅವ್ರು ಬಂದ್ರು.
ನೀವು ಕಂಡಂತೆ ಈ ಒಂದು ವಿಡಿಯೋ ಒಂದು ಊರಿನಲ್ಲಿ ಮೆಸ್ಕಾಂ ಇಲಾಖೆಗೆ ಕರೆದಂತಹ ಸಂದರ್ಭದಲ್ಲಿ ಫೋನ್ ತೆಗೀತಿಲ್ಲ, ಯಾವ ಕಾರಣ ಅಂತೇಳಿ ಹುಡುಕಿಕೊಂಡು ಹೋದಂಥ ಸಂದರ್ಭದಲ್ಲಿ ಆ ಫೋನ್ನ ಕನೆಕ್ಷನ್ ತೆಗೆದಿಟ್ಟಿದ್ದಾರೆ. ಆದ ಕಾರಣ ಫೋನ್ ತಿಕ್ ಸಿಗ್ತಾ ಇಲ್ಲ, ಬ್ಯುಸಿ ಬರ್ತಾ ಉಂಟು ಅಂತ. ನನ್ನ ಪ್ರೀತಿಯ ವೀಕ್ಷಕರೇ, ನೋಡಿ, ಮೆಸ್ಕಾಂ ಅಂತ ಹೇಳುವಾಗ ಈ ಕರೆಂಟ್ ಹೋಗುವುದು ಸಹಜ. ಆದರೆ ಈ ವರ್ಕರ್ಸ್ ವರ್ಕರ್ಸ್ ನೋಡಿ, ಮಳೆ ಬಂದಂತಹ ಸಂದರ್ಭದಲ್ಲಾಗಿರ್ಬೋದು ಅಥವಾ ಇನ್ನಿತರ ಹಲವಾರು ಗುಡುಗು ಮಿಂಚು ಅಂತ ಯಾವುದನ್ನು ಲೆಕ್ಕಿಸದೆ ತಮ್ಮ ಕರ್ತವ್ಯವನ್ನು ಪೂರೈಸುವಂತಹ ಹಲವಾರು ಜನರಿದ್ದಾರೆ. ನೋಡಿ, ಎಷ್ಟು ಮಳೆಯಲ್ಲಿ ಹೇಗೆ ಕೆಲಸ ಮಾಡ್ತಿದ್ದಾರೆ ಅಂತೇಳಿ. ಆದರೆ ಈ ರೀತಿಯ ನಿಷ್ಠಾವಂತ ಕೆಲಸಗಾರರ ಹೆಸರು ತೆಗೆಯಲು ಬೇಕಾಗಿ, ಬೆಲೆ ಕಳೆಯಲು ಬೇಕಾಗಿ ತುಂಬ ಜನ ಈ ಥರದ ಕೆಲಸ ಮಾಡ್ತಿದ್ದಾರೆ. ಅಂದರೆ ಫೋನ್ ತೆಗೆಯೋದಿಲ್ಲ ಅಥವಾ ಅವರ ಕೆಲಸಗಳು ಏನಿದೆಯೋ ಅದನ್ನು ಸರಿಯಾಗಿ ನಿರ್ವಹಿಸುವುದಿಲ್ಲ, ಕರ್ತವ್ಯ ಸರಿಯಾಗಿ ನೆರವೇರಿಸುವುದಿಲ್ಲ, ಹಾಗೆ ಮೋಸ ಮಾಡ್ತಿದ್ದಾರೆ. ಸಾರ್ವಜನಿಕರಿಗೆ ಬೇಕಾಗಿ ಇದ್ದಂತಹ ಇಲಾಖೆಗಳು ಇವತ್ತು ಸ್ವಂತ ಲಾಭಕ್ಕೋಸ್ಕರ ಮಾತ್ರ ಸಿ ಕೇವಲ ಹಣ ಪಡೆದು ಕೆಲಸ ಮಾಡದೆ ಕೂರ್ತಾರೆ. ಇಂತಹ ಪ್ರಕರಣಗಳಿಗೆ ನಾವು ಒಳಗಾದರೆ ಅಥವಾ ಇಂತಹದ್ದೇನಾದರೂ ಸರ್ಕಾರಕ್ಕೆ ಮೋಸ ಮಾಡುವಂತಹ ಕೃತ್ಯಗಳು ನಾವು ಕಂಡ್ರೆ ತಕ್ಷಣ ಅದಕ್ಕೆ ವಿರುದ್ಧವಾಗಿ ನಾವು ಮಾತಾಡಬೇಕು. ಆ ವ್ಯಕ್ತಿ ಮಾಡಿದಂತೆ ಈ ವ್ಯಕ್ತಿ ಯಾವ ರೀತಿ ವಿಡಿಯೋ ಮಾಡಿದ್ದಾನೋ ಅದು ಅವರ ಮುಖ ತೋರಿಸುವಂತಿಲ್ಲ. ಅದೇ ರೀತಿ ಆ ವಿಡಿಯೋ ಮಾಡಿ ಹಾಕಬೇಕಂತಲೇ ಇಲ್ಲ, ಅವರಿಗೆ ನೇರವಾಗಿ ಹೋಗಿ ಬುದ್ಧಿ ಹೇಳ್ಬೋದು. ಮೊ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಅವರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಪ್ರತಿಯೊಬ್ಬ ಪ್ರಜೆ ಕೂಡ ಮಾಡಬೇಕಾಗಿದೆ. ವಿರೋಧಿಸುವವರಿದ್ದಾಗ ಅಥವಾ ವಿರೋಧ ಪಕ್ಷ ಇದ್ದಾಗ ಅಲ್ಲಿ ಸರ್ಕಾರ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ, ಅಲ್ಲಿಯ ವರ್ಕರ್ಸ್ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಸರ್ಕಾರದ ಒಂದು ಕೆಲಸ ಸಿಗಬೇಕಾದ್ರೆ ಬಹಳ ಕಷ್ಟ ಇದೆ. ಆದರೆ ಸಿಕ್ಕಿದ ನಂತರ ಇಂತಹ ಅಧಿಕಾರಿಗಳು ಅದನ್ನು ಮಿಸ್ಯೂಸ್ ಮಾಡ್ತಾರೆ.